ನಮಸ್ಕಾರ, Hiriyarakiriyara jagattu YouTube ಚಾನೆಲ್ಗೆ ಸ್ವಾಗತ. ಹಿರಿಯರು, ಕಿರಿಯರು, ಮಹಿಳೆಯರು ಸಮಯಕ್ಕೆ ಸರಿಯಾಗಿ ಊಟ, ಉಪಹಾರ, ವಿಶ್ರಾಂತಿ ತೆಗೆದುಕೊಂಡು ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕೆಂದು ನನ್ನ ವಿನಂತಿ. ಶ್ರೀ ವೀರಭದ್ರೇಶ್ವರ ಸಾಮೂಹಿಕ ಗುಗ್ಗಳವನ್ನು ವೀಕ್ಷಿಸುತ್ತಿರುವ ಎಲ್ಲ ನಮ್ಮ ವೀಕ್ಷಕರಿಗೆ ಅನಂತ ಅಭಿನಂದನೆಗಳು. ನಾವು ಒಂದು ಯಾವುದೇ ಒಂದು ಕೆಲಸ ಕಾರ್ಯದಲ್ಲಿ ಭಾಗಿಯಾಗಬೇಕಾದರೆ, ಕೆಲಸ ಮಾಡಬೇಕೆಂದರೆ ಆ ದೇವರ ಕೃಪೆ ಇದ್ದೇ ಇರುತ್ತದೆ. ಆ ದೇವರ ಕೃಪೆ ಇಲ್ಲದೆ ಒಂದು ಹುಲ್ಲು ಕಡ್ಡಿ ಸುಧಾ ಅಲುಗಾಡುವುದಿಲ್ಲ ಎಂದು ಹಿರಿಯರು ಹೇಳಿಕೊಂಡು ಬಂದಿದ್ದಾರೆ. ನಮ್ಮ ಅವಶ್ಯಕತೆಗಳನ್ನು ಸದ್ಯಕ್ಕೆ ಯಾರ್ಯಾರು ನಮಗೆ ಕೊಡುತ್ತಿದ್ದಾರೆ ಅವರಿಗೆ ನಾವು ಋಣಿಯಾಗಿರೋಣ. ಅಂದರೆ ನಮ್ಮ ಶಾಲೆಯ ಎಲ್ಲ ಉಪಕರಣಗಳನ್ನು ಕೊಡಿಸುವ ತಂದೆ ತಾಯಿಗಳಿಗೆ ಮಕ್ಕಳು ಆಭಾರಿಯಾಗಿರಬೇಕು. ಗಂಡನಿಗೆ ಹೆಂಡತಿ, ಹೆಂಡತಿಗೆ ಗಂಡ, ಹಾಗೂ ಹೀಗೆ ಒಬ್ಬರಿಗೆ ಒಬ್ಬರು ಆಭಾರಿಯಾಗಿದ್ದು ಜೀವನ ಸಾಗಿಸುವುದೇ ಜೀವನ, ಹೊಂದಾಣಿಕೆಯೇ ಜೀವನ. ಮಾತಿನಲ್ಲಿ, ನಿರೂಪಣೆಯಲ್ಲಿ, ವಿವರಣೆಯಲ್ಲಿ ಏನಾದರೂ ತಪ್ಪು ತಡೆಯಾಗಿದ್ದರೆ ಅಪಾರ್ಥ ಮಾಡಿಕೊಳ್ಳದೆ ಕ್ಷಮಿಸಬೇಕೆಂದು ಕಳಕಳಿಯ ವಿನಂತಿ. ಧನ್ಯವಾದಗಳು.
ನನ್ನ ಮಗ ಬಿ ಎಡ್ ಮುಗಿಸಿದ, ಎಂ ಕಾಮ್ ಮುಗಿಸಿದ, ಎಂ ಎ ಮುಗಿಸಿದ, ಈ ತರ ಅದೇ ಯಾವುದೇ ಹುದ್ದೆಗಳನ್ನು ಪಡೆದರೂ ಕೂಡ ನಿಮಗೂ ಸಹಿತ ಮುಪ್ಪಾವಸ್ಥೆ ಬರುವುದಲ್ಲ. ಈ ಸಂಸ್ಕಾರವನ್ನು ಯಾವ ರೀತಿಯಾಗಿ ಕೊಡುತ್ತಾರೆ ಎಂದರೆ, ಒಂದು ಮಗುವು ತಾಯಿಯ ಗರ್ಭದಲ್ಲಿ ಜನನವಾದ ಬಳಿಕ ಆ ಹೆಣ್ಣು ಮಗುವಿಗೆ ಶ್ರೀಮಂತವನ್ನು ಮಾಡುವವರು ಇದನ್ನೇ ಮೊದಲನೇ ಸಂಸ್ಕಾರ. ಒಂದು ಮಗುವು ಹುಟ್ಟಿದ ಬಳಿಕ ಇಪ್ಪತ್ತೊಂದು ದಿವಸಗಳಾದ ಮೇಲೆ ತನ್ನ ತೊಡೆಯ ಮೇಲೆ ಹಾಕಿಕೊಂಡು ಆ ಮಗುವಿನ ಕರ್ಣದಲ್ಲಿ ಮಲ್ಲೇಶ ಮಲ್ಲೇಶ ಬಸವೇಶ ವೀರೇಶವೆಂದು ನಾಮಕರಣವನ್ನು ಮಾಡುವವರನ್ನ ಶ್ರೀಗುರುವು. ಇದು ಎರಡನೇ ಸಂಸ್ಕಾರ. ಅದು ಅಲ್ಲದೆ ನಮ್ಮ ಮಗುವು ಬೆಳೆಯುತ್ತಿರುವಾಗ ಕಟ್ಟೆಯಲ್ಲಿ ಶ್ರೀಗುರುವು ಅಕ್ಷರಾಭ್ಯಾಸವನ್ನು ಮಾಡಿಸುತ್ತಾರಲ್ಲ, ಇದು ಮೂರನೆಯ ಸಂಸ್ಕಾರ. ಏ ಶಂಭು, ಅದು ಅಲ್ಲವೇ, ಒಂದು ಹೆಣ್ಣು ಮಗುವಾಗಲಿ ಒಂದು ಗಂಡು ಮಗುವಾಗಲಿ ಯೌವನಾವಸ್ಥೆಯಲ್ಲಿ ಬಂದಾಗ ಶ್ರೇಷ್ಠ ಕನ್ಯಾಮಣಿಯನ್ನು ಕರೆತಂದು ಒಬ್ಬ ಶ್ರೇಷ್ಠ ವರನ ಕೈಯಲ್ಲಿ ಕೈಯಲ್ಲಿ ಕೈ ಇರಿಸಿ, ಕೈಯಿನ ಬಲವನ್ನೇ ಇರಿಸಿ, ಹಾಲು ತುಪ್ಪವನ್ನೇ ಹಾಕಿ ಶ್ರೀ ಗುರುವು ಮಾಂಗಲ್ಯ ದಾನವನ್ನು ಮಾಡಿಸುವರಲ್ಲ, ಇದು ನಾಲ್ಕನೆಯ ಸಂಸ್ಕಾರ.
ಯೌವನಾವಸ್ಥೆಗೆ ಬಂದ ಹೆಣ್ಣು ಮಕ್ಕಳಿಗೆ ಮುತ್ತೈದೆಯರ ಸಂಕೇತವಾಗಿ ಐದು ಮುತ್ತುಗಳನ್ನು ಕೊಡುವರು. ಕೊಟ್ಟರೆಂದರೆ ವಂದನೆಯ ಮುತ್ತು ಹಣೆಯಲ್ಲಿಟ್ಟು ಕುಂಕುಮದ ತಿಲಕವಾಗಿ ಪರಿಶ್ರಮಿಸುತ್ತಿತ್ತು. ಈ ಕುಂಕುಮವನ್ನು ಯಾರು ಕೊಟ್ಟರು, ಏತಕ್ಕೋಸ್ಕರವಾಗಿ ಕೊಟ್ಟರೆಂದರೆ, ಕಾಲದಲ್ಲಿ ಶುಂಭ ನಿಶುಂಭ ರಕ್ತ ಬೀಜಾಸುರರ ಹಾವಳಿ ಹೆಚ್ಚಾದ ಕಾಲದಲ್ಲಿ ಹೆಣ್ಣು ಮಕ್ಕಳ ಕುಲವನ್ನು ನಾಶ ಮಾಡುತ್ತಿರುವ ರಕ್ತ ಬೀಜಾಸುರನ್ನು ಸಂಹಾರ ಮಾಡಿದಂತ ಆದಿಶಕ್ತಿಯು ರಕ್ಕಸರ ರಕ್ತವನ್ನು ಗಟಗಟ ಆಕಾಶಕ್ಕೂ ಭೂಮಂಡಲಕ್ಕೂ ತನ್ನ ಬಾಯನ್ನು ಚಾಚಿ ರಕ್ಕಸರ ರಕ್ತವನ್ನು ಕುಡಿಯುತ್ತಿರುವ ಕಾಲದಲ್ಲಿ ಒಂದು ಹನಿ ರಕ್ತವು ಈ ಭೂಮಿಯ ಮೇಲೆ ಬಿದ್ದಿತು. ಆಗ ಕೋಟಿ ಕೋಟಿ ಗಟ್ಟಲೆ ರಾಕ್ಷಸರು ಹುಟ್ಟತೊಡಗಿದರು. ಸುಮ್ಮನೆ ಬಿಟ್ಟರೆ ಭೂಲೋಕದ ಭಕ್ತಾದಿಗಳನ್ನ ಮುಂದಿನ ದಿನಮಾನಗಳಲ್ಲಿ ಕಾಡುವರೆಂದು ತಿಳಿದು ಆ ರಕ್ತದ ಹನಿಗಳೇ ಇಂದಿನ ದಿವಸ ಈ ಭೂಲೋಕದಲ್ಲಿ ಸಗಣೆ, ಚಿಕ್ಕಾಟ, ಸೊಳ್ಳೆಗಳಾಗಿ ಹುಟ್ಟಿರುವರು. ಈ ಪ್ರಕಾರವಾಗಿ ಮತ್ತೆ ಒಂದು ರಕ್ತದ ಹನಿ ಈ ಭೂಮಿಯ ಮೇಲೆ ಬೀಳಲಾರಂಭಿಸಿತು. ಸುಮ್ಮನೆ ಬಿಡಕೂಡಬಾರದೆಂದು ತಿಳಿದು ಆ ರಕ್ತವನ್ನೇ ತನ್ನ ಹೆಬ್ಬೆರಳೊಳಗೆ ಕೂಡಿಸಿಕೊಂಡು ತನ್ನ ಹೆಬ್ಬೆರಳಲ್ಲಿ ಕೂಡಿಸಿಕೊಂಡು ಕುಂಕುಮದ ತಿಲಕವನ್ನಾಗಿ
ಅಗಲಾರು ಹಿಂದ ಹಿಂದವ್ರು ಕಾಣ್ಲಿ, ಅಗಲಾರು ಹಿಂದವ್ರು
ಅದೇ ಯಾವ ಕುಂಕುಮದ ತಿಲಕವು ನನ್ನ ಹಣೆಯ ಮೇಲಿದ್ದರೆ ಸಾಲದು. ಭೂಲೋಕದಲ್ಲಿ ಎಣ್ಣೆಯ ಸ್ವರೂಪವಾಗಿರುವಂತ ಹೆಣ್ಣು ಮಕ್ಕಳ ಹಣೆಯ ಮೇಲೆ ಬರಲಿ ಎಂಬುದಕ್ಕಾಗಿ ಕುಂಕುಮದ ಒಂದು ಅಣುವನ್ನು ಅಭಿಮಂತ್ರಿಸಿ ಈ ಭೂಲೋಕಕ್ಕೆ ಎಸೆದಳು. ಆಗ ಭೂಲೋಕದ ಹೆಣ್ಣು ಮಕ್ಕಳ ಹಣೆಯ ಮೇಲೆ ಸಿಂಧೂರ ತಿಲಕವು ಬಂದಿತ್ತು. ಎಲ್ಲ ಹೆಣ್ಣು ಮಕ್ಕಳ ಹಣೆಯ ಮೇಲೆ ವೀರ ಕುಂಕುಮ ಇರುವುದೇ? ತೆರೆದು ನೋಡಿ ಇತ್ತ ಕಡೆ. ಅರ್ಥ ಇದೆಯೋ? ಏನ ಪರಮಾಕ್ಷರವಿದು ಗುರುದೇವ? ಆಡಿದವನ ಪಾಪ ಆಡಿದವನ ಬಾಯಲ್ಲೇ ಬಂದಿದೆ. ಪಾಪ ನಮಗೆ ಬಂದರೆ ಪರವಾಗಿಲ್ಲ, ಅಕ್ಕ ತಂಗಿಯರ ಪಾಪವು ಅವರಿಗೆ ಬರಬಾರದು. ಕಾಲ ಅವರು ಬಾಳಿ ಬದುಕಬೇಕು. ಅಕ್ಕ ತಂಗಿಯರ ಮೇಲೆ ಅಕ್ಕರೆ ಹೆಚ್ಚಾಗಿರುವುದಲ್ಲ. ಮಾತಾ ಎಂದರೆ ಅಂಟಿನ ಟಿಕಳಿಯು ಶಾಶ್ವತವಾದದ್ದಲ್ಲ. ಇರುವ ಅಂಟಿನ ಟಿಕಳಿಯು ಅಂಟು ಆರಿದ ಬಳಿಕ ನೆಲಕ್ಕೆ ಬಿದ್ದರೆ ನಿಮ್ಮ ನಿಮ್ಮಯ ಸೌಭಾಗ್ಯವೇ ನೆಲಕ್ಕುರುಳಿ ಬಿದ್ದರೆ. ಈ ದಿನಮಾನವ ಕಳೆದು ಮುಂದಿನ ದಿನಮಾನಗಳಲ್ಲಿ ಮಾತಾಯಂದಿರೇ, ಮಹಾತಾಯಂದಿರೇ, ಆದಿಶಕ್ತಿ ಕೊಟ್ಟಿರುವ ಕುಂಕುಮವನ್ನು ಏತಕ್ಕೋಸ್ಕರವಾಗಿ ಹಚ್ಚಬೇಕೆಂದರೆ ಈ ರೀತಿಯಾಗಿ ಶುಭ ಸಮಾರಂಭಗಳಿಗಾಗಿ ನೀವು ನಿಮ್ಮ ನಿಮ್ಮ ಮನೆಯನ್ನು ಬಿಟ್ಟು ಹೊರಗೆ ಬರುವ ಕಾಲದಲ್ಲಿ ಸಿಂಧೂರ ತಿಲಕವನ್ನು ಹಚ್ಚಿಕೊಂಡರೆ ಭೂಲೋಕದ ಈ ಹಾದಿ ಬೀದಿಗಳಲ್ಲಿರುವ ಕಾಮ ಪೌರುಷ ಪುರುಷರ ಕಾಮದೃಷ್ಟಿ ಹೆಣ್ಣಿನ ಮೇಲೆ ಬಿದ್ದರೆ ಆದಿಶಕ್ತಿ ಕೊಟ್ಟಿರುವ ಕುಂಕುಮದ ಪ್ರಭಾವದಿಂದ ಅವರ ಕಾಮ ಪೌರುಷವು ಸುಟ್ಟು ಭಸ್ಮವಾಗುವುದಂತೆ.
Hiriyarakiriyara jagattu.
ಇದರಂತೆ ಮಹಾತಾಯಂದಿರೇ, ನಿಮ್ಮನ್ನು ಮಂಗಲ ಕಾರ್ಯಕ್ಕೆ ಬರಮಾಡಿಕೊಳ್ಳುವ ಕಾಲದಲ್ಲಿ ಯಾರೂ ನಿಮ್ಮನ್ನು ಅಂಟಿನ ಟಿಕಳಿಯನ್ನು ಕೊಟ್ಟು ಮಂಗಲ ಕಾರ್ಯಕ್ಕೆ ಬರಮಾಡಿಕೊಳ್ಳುವುದಿಲ್ಲ.
ಆದರೆ ಆದಿಶಕ್ತಿಯ ಸ್ವರೂಪವೇ ನಿನಗೆ ಮಹಾಲಕ್ಷ್ಮಿಯಾಗಿ ಬರಲಿ ಎಂಬುದಕ್ಕಾಗಿ ಅರಿಶಿನ ಕುಂಕುಮವನ್ನು ಕೊಟ್ಟು ಮಂಗಲ ಕಾರ್ಯಕ್ಕೆ ಕರೆಯುತ್ತಾರೆ. ಇದೇ ರೀತಿ ಮಗಳು ಮುಂದುವರಿದರೆ ಮುಂದಿನ ದಿನಮಾನದಲ್ಲಿ ನಿಮ್ಮ ಲಗ್ನ ಪತ್ರಿಕೆಯಲ್ಲಿ ಚಿರಂಜೀವಿ ಕುಂಕುಮ ಸೌಭಾಗ್ಯವತಿಯಾಗಿ ಬಾ ಎಂದು ಬರುವುದರ ಬದಲಾಗಿ ಚಿರಂಜೀವಿ ಕರಳ ಚಿಕ್ಕಳಿಯ ಸೌಭಾಗ್ಯವತಿಯಾಗಿ ಬರೆದುಕೊಳ್ಳುವ. ಕುಂಕುಮ ತಿಲಕವು ಹೆಣ್ಣು ಮಕ್ಕಳಿಗೆ ಒಂದನೆಯ ಮುತ್ತಾಗಿರುವುದು. ಎರಡನೆಯ ಮುತ್ತು ಕಿವಿಯಲ್ಲೆತ್ತುವ ಕರ್ಣದೋಲೆಯಾಗಿ ಪರಿಶೋಭಿಸುತ್ತಿತ್ತು. ನಿಮ್ಮ ಹದಿನೆಂಟು ವರ್ಷಗಳ ಕಾಲ ತವರು ಮನೆಯಲ್ಲಿ ತಂದೆ ತಾಯಿಗಳು ಅಣ್ಣ ತಮ್ಮಂದಿರು ಬೈದಿರುವ ತುಚ್ಛ ಮಾತುಗಳನ್ನು ಕೇಳಿರುವೆ. ಆದರೆ ಗಂಡನ ಮನೆಗೆ ಹೋದ ಬಳಿಕ ಅತ್ತೆ ಮಾವರಾಗಲಿ, ಮಾವ ಮೈದುನರಾಗಲಿ, ನಾದಿನಿಯರಾಗಲಿ ಯಾರು ಏನೇ ತುಚ್ಛ ತುಚ್ಛ ಮಾತುಗಳನ್ನು ಆಡಿದರೂ ಸಹಿತ ಕಿವಿಗೆ ಕೇಳಿದರು ಕೇಳಿಸಿಕೊಳ್ಳದ ಹಾಗೆ ಇರಬೇಕು ಮಗಳೇ ಎನ್ನುವುದಕ್ಕಾಗಿ ಹೆಣ್ಣು ಮಕ್ಕಳಿಗೆ ಎರಡನೇ ನಂತರ ಸೌಭಾಗ್ಯದಂತೆ ಕರ್ಣದೋಲೆಗಳನ್ನು ತೊಡಿಸಿದರು.
ಇನ್ನು ಮೂರನೆಯ ಮುತ್ತು, ಇನ್ನು ಮೂರನೆಯ ಮುತ್ತು ಅದಾವುದೆಂದರೆ ಗುಡಿಯ ಗೋಪುರದ ಮೇಲೆ ಹೊಳೆಯುತ್ತಿತ್ತು, ಕಳಸದಂತೆ ಹೊಳೆಯುತ್ತಿತ್ತು ಮೂಗಿನಲ್ಲಿ ಮೂಗನತ್ತು. ಈ ಮೂಗನತ್ತನ್ನು ಹೆಣ್ಣು ಮಕ್ಕಳಿಗೆ ಏತಕ್ಕಾಗಿ ಹಾಕುತ್ತಾರೆ ಎಂದರೆ, ಈ ನಮ್ಮ ಹೆಣ್ಣು ಮಕ್ಕಳು ಆದಿ ಪರಾಶಕ್ತಿಯ ಸ್ವರೂಪದವರು. ಆ ಆದಿ ಪರಾಶಕ್ತಿ ಸ್ವರೂಪದವರಾದ ಈ ಹೆಣ್ಣು ಮಕ್ಕಳಿಗೆ ಮೂಗಿನ ತುತ್ತ ತುದಿಯಲ್ಲಿಯೇ ಕೋಪ. ಆ ಕೋಪವು ಶಾಂತಪಡಿಸುವುದಕ್ಕೋಸ್ಕರವಾಗಿ ಮೂಗುದಾನದ ರೂಪದಲ್ಲಿ ಹೆಣ್ಣು ಮಕ್ಕಳಿಗೆ ಮೂಗನತ್ತನ್ನು ಹಾಕುತ್ತಾರೆ.
ಹಾಗಾದರೆ ಭೂಲೋಕದಲ್ಲಿರುವ ಹೆಣ್ಣು ಮಕ್ಕಳಿಗೂ ಮೂಗಿರುವುದು, ಈ ಗಂಡು ಮಕ್ಕಳಿಗೂ ಮೂಗಿರುವುದು. ಕೇವಲ ಹೆಣ್ಣು ಮಕ್ಕಳಿಗೆ ಅಷ್ಟೇ ಮೂಗನತ್ತನ್ನ ಏತಕ್ಕೆ ಇಟ್ಟರು, ಗಂಡು ಮಕ್ಕಳಿಗೆ ಏತಕ್ಕೋಸ್ಕರವಾಗಿ ಇಡಲಿಲ್ಲವೆಂದರೆ ಕೇಳಿಕೆ, ಗಂಡು ಮಕ್ಕಳು ಪರಮಾತ್ಮನ ಸ್ವರೂಪದವರು. ಪರಮಾತ್ಮನನ್ನ ಭಕ್ತಾದಿಗಳು ಮೊದಲೇ ಮರಳ ಶಂಕರ ಎಂದು ಕರೆದಿರುವರು. ಅದು ಅಲ್ಲದೆ ಪರಮಾತ್ಮನು ಪಾರ್ವತಾದೇವಿಗೆ ಬೇಗನೆ ಮರಳಾಗಿರುವ.
ಅದಕ್ಕೋಸ್ಕರವಾಗಿ ಗಂಡು ಮಕ್ಕಳು ಪರಮಾತ್ಮನ ಸ್ವರೂಪದವರಾದ ಕಾರಣ, ಪರಮಾತ್ಮನು ಯಾವ ಕಾಲದಲ್ಲಿಯೂ ಶಾಂತ ರೂಪನಾದ ಕಾರಣ, ಪರಮಾತ್ಮನ ಸ್ವರೂಪದಲ್ಲಿರುವ ಗಂಡು ಮಕ್ಕಳಿಗೆ ಮೂಗನೆತ್ತು ನೀಡಲಿಲ್ಲ. ನೋಡಿರಿ, ಅದೇ ಹೆಣ್ಣು ಮಕ್ಕಳಿಗೆ ಮೂಗನೆತ್ತು ಇದ್ದಿದ್ದೇ ನಿಜವಾದರೆ ನಾರಿ ಒಲಿದರೆ ನಾರಿ, ಮುನಿದರೆ ಮಾರಿ.
ಶಕ್ತಿ ಏನೆಂಬುದು ಈ ಜೀವಮಾನದಲ್ಲಿ ನೀವೇ ಕಣ್ಣಾರೆ ನೋಡುತ್ತಿರುವಿರಿ ದೇವ.
ಮುನಿದರೆ ನಾರಿ, ಮುನಿದರೆ ಮಾರಿ, ಮುನಿಯದಿದ್ದರೆ ಊರ ಹೊರಗಿನ ಹೆಮ್ಮಾರಿ. ಹೆಣ್ಣು ಮಕ್ಕಳಿಗೆ ಇದು ಮೂರನೇ ಮುತ್ತಾಯಿತು. ನಾಲ್ಕನೆಯದ್ದು ಅದು ಯಾವುದೆಂದರೆ
ಹಸಿರು ಸೀರೆ, ಹಸಿರು ಕುಪ್ಪಸ, ಹಸಿರು ಬಳೆ ಹಾಗೂ ಕಾಲಲ್ಲಿ ಹಾಕುವ ಕಾಲುಂಗರ.
ಇಲ್ಲ ಎಂಬ ಸಂಭ್ರಮವನ್ನು ಮಾಡುತ್ತಿರುವ ಕಾಲದಲ್ಲಿ ಇಂತಿಷ್ಟ ವಿಧಗಳನ್ನು ತೆಗೆದುಕೊಂಡು ನಮ್ಮ ಮನೆಗೆ ಬರುವ ಭಾಗ್ಯದ ಲಕ್ಷ್ಮಿಯು ಸೌಭಾಗ್ಯದ ಲಕ್ಷ್ಮಿಯಾಗಿ ಬರಲೆಂಬುದಕ್ಕಾಗಿ ಹಸಿರು ಬಳೆ, ಹಸಿರು ಸೀರೆ, ಹಸಿರು ಕುಪ್ಪಸವನ್ನು ಕೊಟ್ಟು ಮನೆ ಮಕ್ಕ ಮನೆಗೆ ಬರಮಾಡಿಕೊಳ್ಳುವರು. ಕಾಲಿಗೆ ಎರಡ ಎರಡು ಕಾಲುಂಗುರವ ತೊಡಿಸಿದರು. ಅದು ಏತಕ್ಕೋಸ್ಕರವಾಗಿ ಎಂದರೆ, ನಮ್ಮ ಮಹಾತಾಯಿ ಹದಿನೆಂಟು ವರ್ಷಗಳ ಕಾಲ ತವರು ಮನೆಯಲ್ಲಿ ಉಂಡು ಬಿಟ್ಟು ಆಡಿ ಬೆಳೆದು ಸುಖವಾಗಿ ಬೆಳೆದು ತಂದೆ ತಾಯಿಯರ ಮಾತನ್ನಾಗಲಿ ಸಹೋದರ ಸಹೋದರಿಯರ ಮಾತನ್ನ ಮೀರಿ ಹೊಚ್ಚಿಲವನ ದಾಟಿರುವಿ. ಆದರೆ ಗಂಡನ ಮನೆಗೆ ಹೋದ ಬಳಿಕ ಹಾಗಾಗಲಾರದಮ್ಮ. ತಂದೆ ತಾಯಿಯರ ಸ್ವರೂಪದಲ್ಲಿರುವ ಅತ್ತೆ ಮಾವರ ಮಾತನ್ನಾಗಲಿ, ಪರಮಾತ್ಮನ ಸ್ವರೂಪದಲ್ಲಿರುವ ಪತಿದೇವರ ಮಾತನ್ನಾಗಲಿ, ಗುರು ಹಿರಿಯರ ಮಾತನ್ನ ಮೀರಿ ಮನೆಯ ಹೊಚ್ಚಿಲವ ದಾಟಕೂಡದು ಮಗಳೇ. ಮನೆಯ ಹೊಚ್ಚಿಲವ ದಾಟಕೂಡಬಾರದು ಎನ್ನುವುದಕ್ಕಾಗಿ ಬೇಳೆಯ ರೂಪದಲ್ಲಿ ಕಾಲಿಗೆ ಎರಡು ಕಾಲುಂಗುರವ ತೊಡಿಸಿದರು. ಹೆಣ್ಣು ಮಕ್ಕಳಿಗೆ ಇದು ನಾಲ್ಕನೆಯ ಮುತ್ತಾಯಿತು. ಐದನೆಯ ಮುತ್ತು ಕೊರಳಲ್ಲಿ ಚಿನ್ನದ ತಾಳಿಯಾಗಿತ್ತು. ಚಿನ್ನದ ತಾಳಿ, ರತ್ನದ ತಾಳಿ, ಮುತ್ತೈದರ ಕೊರಳಲ್ಲಿ ಶೋಭಿಸುವ ಮುತ್ತಿನ ಮಹಾತಾಳಿ. ಕಾಲದಲ್ಲಿ.
ಆ ತಾಳಿಯನ್ನ ಗಂಡಿನ ಕಡೆಯವರೊಂದು ತಾಳಿ, ಹೆಣ್ಣಿನ ಕಡೆಯವರೊಂದು ತಾಳಿ. ನೋಡಿರಿ, ಹೆಣ್ಣಿನ ಕಡೆಯವರ ಲಕ್ಷ ಲಕ್ಷ ಗಟ್ಟಲೆ ವರದಕ್ಷಿಣೆಯನ್ನು ಕೊಟ್ಟು, ಹೆಣ್ಣು ಮಗಳನ್ನು ಕೊಟ್ಟು, ಮತ್ತೆ ಪಟ್ಟ ಪೀತಾಂಬರಗಳನ್ನು ಕೊಟ್ಟು ಇಷ್ಟೆಲ್ಲ ಕೊಡಿಸುವಂತಹ ಗಂಡಿನ ಹೆಣ್ಣಿನ ಕಡೆಯವರಿಗೆ ಎರಡೇ ಎರಡು ತಾಳಿಗಳನ್ನು ತರಲಿಕ್ಕಾಗುತ್ತಿರಲಿಲ್ಲವೇ?
ಅದು ಅಲ್ಲದೆ ಮದುವೆ ಮಾಡುವ ಕಾಲಕ್ಕೆ ಹೊರನೆ ಕಡೆಯವರು ಲಕ್ಷ ಲಕ್ಷ ಗಟ್ಟಲೆ ಖರ್ಚನ್ನು ಮಾಡಿ ಸೌಭಾಗ್ಯವತಿಯಾದ ಮುತ್ತು ಸೊಸೆಯನ್ನು ಮನೆಗೆ ಕರೆದುಕೊಂಡು ಬರುವಾಗ ಲಕ್ಷ ಲಕ್ಷ ಗಟ್ಟಲೆ ಖರ್ಚು ಮಾಡಿ ಮದುವೆಯನ್ನು ಮಾಡುವ ಕಾಲಕ್ಕೆ ಅವರಿಗೆ ಎರಡು ತಾಳಿಯನ್ನು ಮಾಡಿಸುವುದು ದೊಡ್ಡದಾಗುತ್ತಿರಲಿಲ್ಲ.
ನೋಡಿ ಮಹಾತಾಯಂದಿರೇ, ಒಂದೇ ಮನೆಯವರು ಎರಡು ತಾಳಿಗಳನ್ನು ತರಲಿಕ್ಕೆ ಬರುವಂತಿಲ್ಲ. ಅದು ಏತಕ್ಕೋಸ್ಕರವಾಗಿ ಎಂದರೆ ಗಂಡಿನ ಕಡೆಯವರೊಂದು ತಾಳಿಯನ್ನು ಕೊಡಬೇಕು. ಅದು ಏತಕ್ಕೋಸ್ಕರವಾಗಿ ಎಂದರೆ ನಮ್ಮ ಮಹಾತಾಯಿ ಮದುವೆಯಾಗಿ ತವರು ಮನೆಗೆ ಹೋದ ಬಳಿಕ, ಅಂದರೆ ಗಂಡನ ಮನೆಯ ಸುಖ ಸಂಸಾರದಿಂದ ತವರು ಮನೆಗೆ ಹಬ್ಬ ಹರಿದಿನಗಳಿಗಾಗಿ ಹೋದ ಕಾಲದಲ್ಲಿ ಎಷ್ಟೋ ದಿವಸಗಳ ಕಾಲ ಮನೆಯ ಅದೇ ತವರು ಮನೆಯ ಸುಖದ ಸುಪ್ಪತ್ತಿಗೆಯಲ್ಲಿ ತವರು ಮನೆಯಲ್ಲಿರುವ ಕಾಲದಲ್ಲಿ ಗಂಡನ ಮನೆಯ ನೆನಪಾಗದಿದ್ದ ಕಾಲದಲ್ಲಿ ಗಂಡನು ಕಟ್ಟಿದ ತಾಳಿಯ ಹಣೆಗೆ ಬಡಿದು ಬುದ್ಧಿ ಹೇಳುವುದಂತೆ, ನಮ್ಮ ಮಹಾತಾಯಿ ನಿನಗೆ ತವರು ಮನೆಯ ಶಾಶ್ವತವಾದದ್ದಲ್ಲ. ಗಂಜಿಯ ಕುಡಿದರು ನಿನಗೆ ಗಂಡನ ಮನೆಯಲ್ಲೇ ತಮ್ಮ ಎಂಬುದಕ್ಕಾಗಿ ನಿನಗಾಗಿ ನಿನ್ನ ಪತಿದೇವರು ಕಾಯುತ್ತಿರುವ ನಮ್ಮ ಎಂಬುದಕ್ಕಾಗಿ ಗಂಡಿನ ಕಡೆಯವರೊಂದು ತಾಳಿಯನ್ನು ಕೊಡುತ್ತಾರೆ. ಹೆಣ್ಣಿನ ಕಡೆಯವರೊಂದು ತಾಳಿಯನ್ನು ಕೊಡಬೇಕು. ಅದು ಏತಕ್ಕೋಸ್ಕರವಾಗಿ ಎಂದರೆ ಅವರ ಮನೆಯಲ್ಲಿ ಉಂಡು ಉಟ್ಟು ಆಡಿ ಬೆಳೆದು ದೊಡ್ಡವಳಾಗಿ ಗಂಡನ ಮನೆಗೆ ಹೋದ ಬಳಿಕ ಗಂಡನ ಮನೆಯ ಶ್ರೀಮಂತಿಕೆಯ ಮದಯದಲ್ಲಿ, ಅಂದರೆ ಗಂಡನ ಮನೆಯ ಸುಪ್ಪತ್ತಿಗೆಯಲ್ಲಿ ಹಾಲುಂಡ ತವರನ್ನ ಮರೆಯಬೇಡಮ್ಮ ಮಗಳೇ. ತವರ ಮನೆಯ ನೆನಪು ಸದಾ ಕಾಲ ನಿನಗೆ ಇರಲಿ ಎಂಬುದಕ್ಕಾಗಿ.
ತವರಿನ ಮನೆಯವರೇ ಒಂದು ತಾಳಿಯನ್ನು ಕೊಡಬೇಕು. ಈ ರೀತಿಯಾಗಿ ಗಂಡಿನ ಕಡೆಯವರೊಂದು ತಾಳಿ, ಹೆಣ್ಣಿನ ಕಡೆಯವರೊಂದು ತಾಳಿ, ಈ ಎರಡು ತಾಳಿಗಳನ್ನು ಮಾಡಿಸುತ್ತಿರುವ ಕಾಲದಲ್ಲಿ ಗಂಡಿನ ಕಡೆಯವರಾಗಲಿ ಹೆಣ್ಣಿನ ಕಡೆಯವರಾಗಲಿ, ಎಷ್ಟೇ ಬಡವರಿರಲಿ ಸಿರಿವಂತರಿರಲಿ, ಯಾರಾದರೂ ಸಹಿತ ಚಿನ್ನದಿಂದಲೇ ತಾಳಿಯನ್ನು ಮಾಡಿಸಬೇಕು. ಬಂಗಾರದಿಂದಲೇ ತಾಳಿಯನ್ನು ಏತಕ್ಕೋಸ್ಕರವಾಗಿ ಮಾಡಿಸಬೇಕೆಂದರೆ, ನೋಡಿದ ಮಹಾತಾಯಿ ಎಂದರೆ ಬಂಗಾರವನ್ನು ಬೆಂಕಿಯಲ್ಲಿಟ್ಟರು ಬಂಗಾರ, ನೀರಿನಲ್ಲಿಟ್ಟರು ಬಂಗಾರ, ತಿಪ್ಪೆಯೊಳಗೆ ಹೂತಿಟ್ಟರು ಬಂಗಾರ. ಬಂಗಾರ ಬಡಿದರು ಬಂಗಾರ, ಸುಟ್ಟರು ಬಂಗಾರ, ನೆನೆಸಿದರು ಬಂಗಾರ, ಒಗೆದರು ಬಂಗಾರ. ಮಹಾತಾಯಂದಿರೇ, ಬಂಗಾರದಂತ ಗಟ್ಟಿ ಗುಣಗಳು ಹೆಣ್ಣು ಮಕ್ಕಳಲ್ಲಿ ಬರಲಿ ಎಂಬುದಕ್ಕಾಗಿ ಬಂಗಾರದಿಂದಲೇ ಮಾಡಿಸಬೇಕು. ಅದೇ ಬಂಗಾರವು ಹೆಣ್ಣು ಮಕ್ಕಳ ಆತ್ಮಶಿಖಿಲಕ್ಕೆ ಮುಟ್ಟಿದರೆ ಬಂಗಾರದಂತ ಗುಣಗಳು ಹೆಣ್ಣು ಮಕ್ಕಳಲ್ಲಿ ಬರುತ್ತವೆ. ಅದು ಅಲ್ಲದೆ ತಾಳಿಯನ್ನು ಮಾಡುತ್ತಿರುವ ಕಾಲದಲ್ಲಿ
ಅದನ್ನು ಕೊರಳಿಗೆ ಏಕೆ ಕಟ್ಟುವರು? ಅದನ್ನು ಕಟ್ಟುವ ಮುನ್ನ ಮೂರು ಗಂಟೆನೇ ಏಕೆ ಹಾಕಬೇಕು? ಒಂದು ಗಂಟೆ ಹಾಕಿದರೂ ಪರವಾಗಿಲ್ಲ. ಅದು ಅಲ್ಲದೆ ತಾಳಿಯನ್ನು ಶಿವದಾರದಲ್ಲೇ ಏಕೆ ಪೋಣಿಸಬೇಕು? ಯಾವ ವಿಷಯವನ್ನು ಸವಿಸ್ತರವಾಗಿ ಯಾವ ಸಭೆಯಲ್ಲಿ ತಿಳಿಸುವಂತರಾಗಿ.
ರುದ್ರ, ಈ ರೀತಿಯಾಗಿ ತಾಳಿಯನ್ನು ಸಿದ್ಧಪಡಿಸುತ್ತಿರುವ ಕಾಲದಲ್ಲಿ ಯಾವ ತಾಳಿಯೊಳಗೆ ಹಾಲು ಮಡೆ, ಹಸಿರು ಮಡೆ, ಬೆಲ್ಲದ ಮಡೆ, ಸಾಲುಗಟ್ಟಲೆ ಕರಿಮಣೆ, ಇವುಗಳನ್ನು ಏತಕ್ಕೋಸ್ಕರವಾಗಿ ಜೋಡಿಸುವರೆಂದರೆ, ಬಿಳಿಯ ರೂಪದಲ್ಲಿರುವ ಹಾಲು ಮಣೆಗಳನ್ನು ಏತಕ್ಕೋಸ್ಕರವಾಗಿ ಹಾಕಿದರೆಂದರೆ,
ಅಮ್ಮ ಮಹಾತಾಯಿ, ನೀನು ಹೋದ ಗಂಡನ ಮನೆತನವು ಸದಾ ಕಾಲ ಹಾಲಿನಿಂದ ಅಂದರೆ ಆಕಳ ಕಪ್ಪಾದರೂ ಹಾಲಿಂದಿಗೂ ಕಪ್ಪಾಗಲಾರದು. ಸಮಾನವಾದ ಹಾಲಿನಂತೆ ನಿನ್ನ ಜೀವನವು ಇರಲಿ ಎಂಬುದಕ್ಕಾಗಿ ಎರಡು ಹಾಲು ಮನೆಗಳನ್ನು ಹಾಕಿದರು. ಹಸಿರು ಮನೆಗಳನ್ನು ಏತಕ್ಕೋಸ್ಕರವಾಗಿ ಹಾಕಿದರೆಂದರೆ, ಅಮ್ಮ ಮಹಾತಾಯಿ, ಈ ಭೂಮಿ ತಾಯಿ ಹೆಣ್ಣು ಮಗಳ, ನೀವು ಹೆಣ್ಣು ಮಗಳಲ್ಲವೇ? ಗಂಡನ ಮನೆಗೆ ಹೋದ ಬಳಿಕ ಈ ಭೂಮಿ ತಾಯಿ ಮಳೆ ಬಿದ್ದ ಕಾಲದಲ್ಲಿ ಹಚ್ಚ ಹಸನಾದ ಫಲವನ್ನು ಕೊಡುವಂತೆ ಹಚ್ಚ ಹಸರಿನಿಂದ ಕೂಡಿರಲಿ ಎಂಬುದಕ್ಕಾಗಿ ಹಸಿರು ಮನೆಗಳನ್ನು ಹಾಕಿದರು. ಬೆಲ್ಲದ ಮನೆಗಳನ್ನು ಏತಕ್ಕೋಸ್ಕರವಾಗಿ ಹಾಕಿದರೆಂದರೆ, ಅಮ್ಮ ಮಹಾತಾಯಿ, ನಿನ್ನ ನಿನ್ನ ನೀನು ಇರುವ ಗಂಡನ ಮನೆಯಲ್ಲಿ ಯಾರಾದರೂ ಬೀಗರ ಬಿಜ್ಜರ ಬಂದ ಕಾಲದಲ್ಲಿ, ಮಹಾತಾಯಿ, ನಿನ್ನ ಮನೆಯಲ್ಲಿ ಬೆಲ್ಲವಿಲ್ಲದಿದ್ದರೂ ಸಹಿತ ಬೆಲ್ಲದ ಅಚ್ಚಿನಂತ ಎರಡು ಮಾತನಾಡಮ್ಮ ಮಗಳೇ ಎಂದರು. ಬೆಲ್ಲದ ಅಚ್ಚಿನ ಮಾತನಾಡಮ್ಮ ಮಗಳೇ ಎಂಬುದಕ್ಕಾಗಿ ಎರಡು ಬೆಲ್ಲದ ಮನೆಗಳನ್ನು ಪೋಣಿಸಿದರು. ಸಾಲುಗಟ್ಟದ ಕರಿಮಣಿಗಳನ್ನು ಏತಕ್ಕೋಸ್ಕರವಾಗಿ ಪೋಣಿಸಿದರೆಂದರೆ, ಅಮ್ಮ ಮಹಾತಾಯಿ, ಸಂಸಾರ ಬಂದ ಮೇಲೆ ಕಷ್ಟಗಳು ಸಾಗರದಂತೆ ಬರುವವು. ನಿನ್ನ ಜೀವನದಲ್ಲಿ ಎಷ್ಟೇ ಕಷ್ಟಗಳು ಬಂದರೂ ಕೂಡ ಕಟ್ಟಿಕೊಂಡಿರುವ ಕರಿಮಣಿಯಲ್ಲಿ ಅಡಗಿ ಹೋಗಲಿ ಎಂಬುದಕ್ಕಾಗಿ ಸಾಲುಗಟ್ಟದ ಕರಿಮಣಿಗಳನ್ನು ಪೋಣಿಸಿದರು. ಈ ಮಹಾತಾಳಿಯನ್ನ ಕಲ್ಯಾಣ ಮಂಟಪಾರೂಢ ಪಾರ್ವತಿ ಪರಮೇಶ್ವರ ದಿವ್ಯಾಲಂಕಾರ ರಕ್ಷಿಸಬೇಕ ವಧುವರರೆಂಬಂತೆ ಕಂಬಗಳ ಹಂದಿರವ ಹಾಕಿಸಿ ನಾಲ್ಕು ಕಂಬಗಳ ಕಲ್ಯಾಣ ಮಂಟಪವ ರೂಢಿಸಿ ಪಂಚಪ್ರಣವಗಳೆಂಬ ಪಂಚಕಳಸಗಳನ್ನು ಮೂಡಿ ಪಂಚಾಚಾರರ ಸಾಕ್ಷಿಯಾಗಿ ವರನ ಕೈಯಿಂದ ವಧುವಿನ ಕುತ್ತಿಗೆಗೆ ಕಟ್ಟುತ್ತಿರುವ ಕಾಲದಲ್ಲಿ ಮೂರು ಗಂಟುಗಳನ್ನಾಗಿ ಏತಕ್ಕೋಸ್ಕರವಾಗಿ ಕಟ್ಟಿದರೆಂದರೆ, ಮತ್ತೊಬ್ಬರು ಹೇಳುವರು ಬ್ರಹ್ಮ ವಿಷ್ಣು ಮಹೇಶ್ವರರ ಸಂಕೇತವಾಗಿ ಮೂರು ಗಂಟುಗಳನ್ನು ಕಟ್ಟಿದರು. ಸೃಷ್ಟಿ ಸ್ಥಿತಿ ಲಯಗಳ ಸಂಕೇತವಾಗಿ ಮೂರು ಗಂಟುಗಳನ್ನು ಕಟ್ಟಿದರು. ಪುರುಷನಾದವನು ಹೆಣ್ಣು ಕೈ ಹಿಡಿದ ಬಳಿಕ ಅರ್ಥ ಕಾಮ ಮೋಕ್ಷ ಈ ಫಲಗಳೆಲ್ಲ ಸಮನಾಗಿ ಹಂಚಿಕೊಳ್ಳಿರೆಂದು.
ಇವುಗಳ ಸಂಕೇತವಾಗಿ ಮೂರು ಗಂಟುಗಳನ್ನು ಕಟ್ಟಿದರು. ಅದು ಅಲ್ಲದೆ ಆ ಮಹಾತಾಯಿಯನ್ನ ಕಂಠಕ್ಕೆ ಏತಕ್ಕೆ ಕಟ್ಟಿದರು? ಮೊಣಕೈಗೆ ಕಟ್ಟಬಹುದೆಂದು, ಸೊಂಟಕ್ಕೆ ಕಟ್ಟಬಹುದೆಂದು, ಮೊಣಕಾಲಿಗೆ ಕಟ್ಟಬಹುದೆಂದು. ಕಂಠಕ್ಕೆ ಏತಕ್ಕೋಸ್ಕರವಾಗಿ ಕಟ್ಟಿದರೆಂದರೆ, ಅಮ್ಮ ಮಹಾತಾಯಿ, ಸಂಸಾರ ಬಂದ ಮೇಲೆ ಕಷ್ಟಗಳು ಬರುವು, ಆ ಕಷ್ಟಗಳನ್ನ ನೀನು ತಾಳಬೇಕು. ಹಾಗಾದರೆ ಯಾರಿಂದ ಬರುವ ಕಷ್ಟವನ್ನು ನೀನು ತಾಳಬೇಕು? ಅಮ್ಮ ಮಹಾತಾಯಿ, ನೀನು ಹೋಗಿರುವಂತಹ ಅತ್ತೆ ಮಾವರ ಸಮಾನವಾಗಿರುವ ತಂದೆ ತಾಯಿಯರಂತಿರುವ ಅತ್ತೆ ಮಾವರಿಂದ ಬರುವ ಕಷ್ಟವನ್ನು ನೀನು ತಾಳಬೇಕು. ಮಾವ ಮೈದುನ ನಾದಿನಿಯರಿಂದ ಬರುವ ಕಷ್ಟವನ್ನು ನೀನು ತಾಳಬೇಕು. ಗೋರಿಗೆಯರಿಂದ ಗೆಳತಿಯರಿಂದ ಬರುವ ಕಷ್ಟವನ್ನು ನೀನು ತಾಳಬೇಕು. ಕೈ ಹಿಡಿದ ಬಾಳುವಂತ ಪತಿದೇವರಿಂದ ಬರುವ ಕಷ್ಟವನ್ನು ನೀನು ತಾಳಬೇಕು. ನೋಡು ಮಗಳೇ, ನಿನ್ನ ಒಡಲೊಳಗೆ ಹುಟ್ಟಿರುವ ಮಕ್ಕಳಿಂದ ಬರುವ ಕಷ್ಟವನ್ನು ನೀನು ತಾಳಬೇಕು.
ತಾಳಿಕೊಳ್ಳಬೇಕು.
ಸಂಸಾರದಲ್ಲಿರುವ ಕಷ್ಟಗಳನ್ನ ತಾಳು ಮಗಳೇ, ತಾಳು ಮಗಳೇ, ತಾಳು ಮಗಳೇ, ತಾಳು ಮಗಳೇ, ತಾಳು ಮಗಳೇ, ತಾಳು ಮಗಳೇ, ಎಲ್ಲಿಯವರೆಗೆ ತಾಳು.